ಎಲ್ಲರಿಗೂ ನಮಸ್ಕಾರಗಳು. Daneshwari Kitchen ಚಾನೆಲಿಂದ ಸುನೀತಾ CN Davanagere. ಎಲ್ಲರೂ ಚೆನ್ನಾಗಿದ್ದೀರಾ? ನಾವು ಚೆನ್ನಾಗಿದ್ದೀವಿ ರೀ. ಇವತ್ತು ಮುಳುಗೆ ಸಾರು ಮಾಡೋದು, ಬದನೆಕಾಯಿ ಸಾರು, ಮುಳುಗೆ ಸಾರು. ಮುಳುಗೆ 4 ತಗೊಂಡಿದ್ದೀನಿ ರೀ. ಇದಕ್ಕೆ ಏನೇನು ರೆಸಿಪಿ ಅಂದರೆ ನೋಡಿರಿ, ಖಾರ ಪುಡಿ, ಗರಂ ಮಸಾಲ. ಗರಂ ಮಸಾಲ ಮನೇಲೇ ಮಾಡಿದ್ದೀನಿ ನೋಡಿರಿ, ನೆಕ್ಸ್ಟ್ ವೀಡಿಯೋದಲ್ಲಿದೆ. ಸಾಂಬಾರು ಪುಡಿ ಮನೇಲೇ ಮಾಡಿರೋದು, ಉಪ್ಪು, ಅರಿಶಿನ, ಈರುಳ್ಳಿ ಒಗ್ಗರಣೆಗೆ, ಕರಿಬೇವು, ಸಾಸಿವೆ, ಜೀರಿಗೆ, ಒಂದು ಟೊಮೊಟೊ, ಕಾಯಿ ತುರಿ. ಕಾಯಿ ತುರಿನ ಮಿಕ್ಸಿ ಮಾಡ್ಕೊತೀನಿ ರೀ. ಟೊಮೊಟೊ ಕಾಯಿನ ಎಣ್ಣೆ. ಇವಾಗ ಒಗ್ಗರಣೆ ಹಾಕ್ತೀನಿ ರೀ. ಎಣ್ಣೆ ಹಾಕ್ತೀನಿ ರೀ ಫಸ್ಟಿಗೆ. ಇದು ಅನ್ನಕ್ಕೆ ಮುದ್ದೆಗೆ ಚೆನ್ನಾಗಿರುತ್ತೆ ಮುಳುಗೆ ಸಾರು. ಇದು ನಮ್ಮ ಅಮ್ಮನ ಮನೆಗೆ ಮಾಡ್ತಾರೆ, ಈ ಥರ ಅಮ್ಮ ಮಾಡ್ತಾರೆ. ಕರಿಬೇವಿನ ಸೊಪ್ಪು. ಇದು ಫ್ರೈ ಆಗೋದಕ್ಕೆ ಬದನೆಕಾಯಿ ಹೆಚ್ಕೊಂತೀನಿ ರೀ. ಫ್ರೈ ಆಗ್ತಿದೆ ಈರುಳ್ಳಿ, ಹಸಿ ಸ್ಮೆಲ್ಲೆಲ್ಲ ಹೋಗ್ಬೇಕ್ರಿ. ಇದು ಅನ್ನಕ್ಕೆ ಮುದ್ದೆಗೆ ಚೆನ್ನಾಗಿರುತ್ತೆ ರೀ. ಚಪಾತಿ ರೊಟ್ಟಿಗೆ ಗಟ್ಟಿ ಬೇಕಂದ್ರೆ ಮಾಡ್ಕೊಬೋದು ರೀ. ನಾನು ಸ್ವಲ್ಪ ತೆಳ್ಳಿ ಮಾಡ್ತೀನಿ ರೀ, ಅನ್ನಕ್ಕೆ ಬೇಕು ಮಧ್ಯಾಹ್ನ ಊಟಕ್ಕೆ. ಸ್ವಲ್ಪ ಉಪ್ಪು ಹಾಕ್ತೀನಿ ರೀ, ದಪ್ಪ ಉಪ್ಪು. ಸ್ವಲ್ಪ ಇದು ಫ್ರೈ ಆಗ್ಬೇಕ್ರಿ. ಅಷ್ಟೊತ್ತಿಗೆ ಟೊಮೊಟೊ ಕಾಯಿನ ಮಿಕ್ಸಿ ಮಾಡ್ಕೊತೀನಿ ರೀ. ನೋಡ್ರಿ, ಫ್ರೈ ಇದು ಮುಳುಗೆ ಇದಾಗಿದೆ. ಟೊಮೊಟೊ ಕಾಯಿ ಮಿಕ್ಸಿ ಮಾಡ್ಕೊಂಡಿದ್ದೀನಿ ರೀ. ಜಾರ್ನ ತೊಳೆದು ನೀರು ಹಾಕ್ತೀನಿ ರೀ. ಇವಾಗ ಸಾಂಬಾರು ಪುಡಿ, ಖಾರ ಪುಡಿ, ಗರಂ ಮಸಾಲ, ಅರಿಶಿನ, ಉಪ್ಪು, ಕಲ್ಲುಪ್ಪು ಇನ್ನೂ ಸ್ವಲ್ಪ ಹಾಕ್ತಿದ್ದೀನಿ ರೀ. ಅವಾಗಲೇ ಸ್ವಲ್ಪ ಹಾಕಿದ್ದೆ. ಮುಳುಗೆ ಸಾರು ನೋಡ್ರಿ, ನಿಮ್ಮ ಮನೇಲಿ ಟ್ರೈ ಮಾಡಿರಿ. ಮೇಲೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕ್ಬೇಕ್ರಿ. ಹೋಳಿಗೆ ಸಾರಿಗೆ ಸ್ವಲ್ಪ ಬದನೆ ಇದು ಕಡಲೆ ಹಿಟ್ಟು ಹಾಕ್ಬೇಕಿತ್ತು, ಹಾಕಿದ್ದಿಲ್ರಿ, ಮೇಲೆ ಹಾಕ್ತಿದ್ದೀನಿ. ಕಡಲೆ ಹಿಟ್ಟು ಹಾಕಿದ್ರೆ ಚೆನ್ನಾಗಿರಿ. ನೋಡ್ರಿ, ಮುಳುಗೆ ಸಾರು ಕುದಿಬೇಕು. ನೋಡ್ರಿ, ಬೇಳೆ ಇಲ್ದಂಗೆ ಮುಳುಗೆ ಸಾರು, ಬದನೆಕಾಯಿ ಸಾರು, ಸಾಂಬಾರು ಅಂತೀವ್ರಿ, ನಾವು ಸಾರು ಅಂತೀವ್ರಿ. ಚೆನ್ನಾಗಿರುತ್ತೆ ಮುದ್ದೆಗೆ, ಅನ್ನಕ್ಕೆ, ಬಿಸಿ ಬಿಸಿ ಅನ್ನ ಮಧ್ಯಾಹ್ನ ಊಟಕ್ಕೆ ರೀ. ಬೇಳೆ ಹೆಸ್ರುಕಾಳು ಹಾಕ್ಲಿಲ್ಲಂಗೆ ಮುಲ್ಲಂಗಿ ನೋಡ್ರಿ, ಮುಳುಗೆ ಸಾರು ರೆಡಿಯಾಗಿದೆ. ಪ್ಲೀಸ್ ನೋಡ್ರಿ. ನೋಡ್ರಿ, ಬದನೆಕಾಯಿ ಮುಲ್ಲಂಗಿ ಸಾರು ರೆಡಿಯಾಗಿದೆ. ಬಿಸಿ ಬಿಸಿ ಅನ್ನ, ಬದನೆಕಾಯಿ ಸಾರು, ಮುಳುಗೈ ಸಾರು, ಬದನೆಕಾಯಿ ಸಾರು ರೆಡಿಯಾಗಿದೆ. ಸಾಂಬಾರು ಅಂತೀವಿ, ಸಾರು ಅಂತೀವಿ ರೀ. ನೋಡ್ರಿ, ಮಧ್ಯಾಹ್ನ ಊಟಕ್ಕೆ ಪ್ಲೀಸ್ ಲೈಕ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿ, ಫುಲ್ಲು ವಿಡಿಯೋ ನೋಡಿ ಪ್ಲೀಸ್.